ಕೋಲಾರದ ಸಮಗ್ರ ಅಭಿವೃದ್ಧಿ ಮಾಡ್ತಕ್ಕಂಥ, ಚಿಂತಾಮಣಿ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು. 5 ವರ್ಷದಲ್ಲಿ ಈಗ ಸುಧಾಕರ್ ಹೇಳಿದ್ರು, ಕೆರೆಗಳನ್ನು ನೀರು ತುಂಬಿಸ್ತಕ್ಕಂಥ ಯೋಜನೆ ಯಾರು ಮಾಡಿದ್ದು? ಅದನ್ನ ನಮ್ಮ ಕಾಲದಲ್ಲಿ ಮಾಡಿದ್ದು.
KC valley ಮತ್ತು HN valley.
KC valley, HN valley, ಈಗ Vrishabhavathi valley, Vrishabhavathi valley, KC valley, HN valley, Vrishabhavathi valley ಅದನ್ನು ಮಾಡಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಿಗೆ, ತುಮಕೂರು ಈ ಜಿಲ್ಲೆಗಳಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥವ್ರು ಯಾರು? ಬಿಜೆಪಿ ಸರ್ಕಾರ ಮಾಡಿದ್ರ? ಕೆರೆಗಳು ನೀರು ತುಂಬಿಸ್ತಾನೆ, ಕೆರೆಗಳಲ್ಲಿ ನೀರಿದ್ರೆ ಅಂತರ್ಜಲ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತರ್ಜಲ ಇದ್ರೆ ನಿಮಗೆ ಬೋರ್ವೆಲ್ಗಳನ್ನ ತೋಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಕಾಲದಲ್ಲಿ ಕೇಳಿದ್ದೆ, ಕೋಲಾರದಲ್ಲಿ ಒಂದು ಬೋರ್ವೆಲ್ ತೋಡ್ಬೇಕಾದ್ರೆ 1000 ಅಡಿ, 1200 ಅಡಿ, 1300 ಅಡಿ,
1600, 1600, 1600,
1600 ಅಡಿ. ಈಗ 300 ಅಡಿ, 400 ಅಡಿ, 500 ಅಡಿ ಒಳಗಡೆ, 500 ಅಡಿ ಒಳಗಡೆ.
500, 500, 500 ಒಳಗಡೆ.
ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್, ತುಮಕೂರು ಈ ಜಿಲ್ಲೆಗಳಲ್ಲಿ ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದವು. ಇದಕ್ಕೋಸ್ಕರ ಸುಮಾರು 3,000 ಕೋಟಿ ರೂಪಾಯಿಗಳನ್ನು ಈಗಾಗಲೇ ಖರ್ಚು, ಮೊದಲನೇ ಹಂತದಲ್ಲಿ 3,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ. ಜೊತೆಗೆ ಈ ಮುದ್ದೇನಹಳ್ಳಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನ್, ಏ ಸುರೇಶ್, ಬೈರತಿ ಸುರೇಶ್, ಮುದ್ದೇನಹಳ್ಳಿನಲ್ಲ ಇಂದಿರಾ ಕ್ಯಾಂಟೀನು? ಹಾ, ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ 7 ಇಂದಿರಾ ಕ್ಯಾಂಟೀನ್ಗಳನ್ನ ಮಾಡಿಕೊಟ್ಟು ಈ ವರ್ಷ 188 ಇಂದಿರಾ ಕ್ಯಾಂಟೀನ್ಗಳನ್ನು ಹೊಸದಾಗಿ ತೆಗಿತಾ ಇದ್ದೇವೆ. ಹಳೇದು 210 ಇಂದಿರಾ ಕ್ಯಾಂಟೀನ್ಗಳಿದ್ದು, ಈ ಬಿಜೆಪಿಯವರು ಇದಾರಲ್ಲ, ಅದನ್ನ ನಿಲ್ಲಿಸ್ಬಿಡ್ಲಿಕ್ಕೆ ನಿಲ್ಲಿಸ್ಬಿಡ್ತಕ್ಕಂಥ ಕೆಲಸ ಮಾಡಿದ್ರು. ಮತ್ತೆ ಪುನಶ್ಚೇತನ ಮಾಡಿ 400 ಇಂದಿರಾ ಕ್ಯಾಂಟೀನ್ಗಳನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತೆಗಿತಾ ಇದ್ದೇವೆ. ಯಾಕಂದ್ರೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಹೊರಗಡೆಯಿಂದ ಬರ್ತಕ್ಕಂಥವರಿಗೆ, ಅವ್ರಿಗೆಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ತಿಂಡಿ ಊಟ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಈಗಾಗಲೇ ಹೇಳ್ದಾಗೆ ಕೋಲಾರ ಮಿಲ್ಕ್ ಯೂನಿಯನ್ ಅವರು ಸುಮಾರು 200 ಕೋಟಿ ವೆಚ್ಚದಲ್ಲಿ 7.5 ಲಕ್ಷ ಲೀಟರ್ ಸಾಮರ್ಥ್ಯದ ಗೋಲ್ಡನ್ ಡೈರಿ ಸ್ಥಾಪನೆ ಮಾಡಿದ್ದಾರೆ. ಎಲ್ಲಿ ಅದು? ಕೋಲಾರದಲ್ಲಿ. ಕೋಲಾರದಲ್ಲಿ. ಆಮೇಲೆ 53 ಕೋಟಿ ವೆಚ್ಚದಲ್ಲಿ 10,000 ಲೀಟರ್ ಸಾಮರ್ಥ್ಯದ ನಂದಿನಿ ಐಸ್ ಕ್ರೀಮ್ ಉತ್ಪಾದನಾ ಘಟಕ ಸ್ಥಾಪನೆ ಮಾಡ್ತಾ ಇದ್ದಾರೆ, ಅದು ಚಿಂತಾಮಣಿನಲ್ಲಿ. ಆಮೇಲೆ ಈ 12 ಮೆಗಾವ್ಯಾಟ್ ವಿದ್ಯುತ್ತನ್ನ
ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ.
ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇವೆಲ್ಲಕ್ಕೂ ನಾನೇ ಐಸ್ ಕ್ರೀಮ್ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟೆ. ಆಮೇಲೆ 12 ಮೆಗಾವ್ಯಾಟ್ ಉತ್ಪಾದನೆ ಮಾಡೋಕ್ಕೂ ಕೂಡ ಪರ್ಮಿಷನ್ ಕೊಟ್ಟೆ.
ಜಾಗ ಕೂಡ ನಿಮ್ಮ ಕಾಲದಲ್ಲಿ ಕೊಟ್ಟಿದ್ದಾವು. 50 ಎಕರೆ ಜಾಗ ನಿಮ್ಮ ಕಾಲದಲ್ಲಿ ಕೊಟ್ಟಿದ್ದಾರು.
ಜಾಗ 50 ಎಕರೆ ಜಾಗ ಈಗ ಇವ್ರ ಸ್ವಾಧೀನಕ್ಕೆ ಬಂದಿದೆ.
ಹೌದು.
ಇವೆಲ್ಲಕ್ಕೂ ಕೂಡ ಇವತ್ತು ಶಂಕುಸ್ಥಾಪನೆ, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತು ಚಿಂತಾಮಣಿನಲ್ಲಿ 431 ಕೋಟಿ ರೂಪಾಯಿಗಳ ಶಂಕುಸ್ಥಾಪನೆ, ಉದ್ಘಾಟನೆ, ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ನೀವು ಹೇಳಬೇಕು, ನೀವೇ ಸಾಕ್ಷಿ. ಬಿಜೆಪಿಯವ್ರಿಗೆ ಹೇಳಬೇಕು, ಚಿಂತಾಮಣಿ ತಾಲೂಕಿನಲ್ಲಿ ಒಂದೇ ತಾಲೂಕಿನಲ್ಲಿ 431 ಕೋಟಿ, ಇದಕ್ಕೆ ನೀವು ಸಾಕ್ಷಿ ಅಲ್ವಾ? ಇದು ಯಾರಿಂದ ಆಗಿರೋದು?
ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ.
ಕಾಂಗ್ರೆಸ್ ಸರ್ಕಾರ, ಸುಧಾಕರಿಂದ, ನಮ್ಮ ಸರ್ಕಾರದಿಂದ. ಬಿಜೆಪಿಯವರು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ದುಡ್ಡಿಲ್ಲ, ದುಡ್ಡಿಲ್ಲ. ನಾನು ಹೇಳ್ತೀನಿ, ಮುಂದಿನ ವರ್ಷದ ಬಜೆಟ್ನಲ್ಲಿ ಅಭಿವೃದ್ಧಿ ಕೆಲಸ, ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 1,20,000 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ. 1,20,000 ಕೋಟಿ ಬರೀ ಅಭಿವೃದ್ಧಿ ಕೆಲಸಗಳಿಗೆ, 58,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ 52,009 ಕೋಟಿ ದುಡ್ಡನ್ನು ಇಟ್ಟಿದ್ದೀವಿ. ಆಮೇಲೆ ನಿಲ್ಲಿಸ್ಬಿಡ್ತಾರೆ. ನಾನು ಹೇಳ್ತೀನಿ, ನಮಗೆ 5 ವರ್ಷ ಅಧಿಕಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಮತ್ತೆ ರಿನ್ಯೂವಲ್ ಬರ್ತೀವಿ, ಅದು ಬೇರೆ ಪ್ರಶ್ನೆ. ನಾವೇ ಮತ್ತೆ ಅಧಿಕಾರಕ್ಕೆ ಬರೋರು, ಬಿಜೆಪಿ ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ.